ಪ್ರಿಯ ವೀಕ್ಷಕರೇ, welcome to my channel. ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಿದ್ರೋ ಅವರು ಆದಷ್ಟು ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಅಡಿಕೆ ಗಿಡಗಳಿಗೆ ಯಾವ ಗೊಬ್ಬರವನ್ನು ಕೊಟ್ಟರೆ ಅತಿ ಹೆಚ್ಚು ಇಳುವರಿಯನ್ನು ಪಡೆಯಬಹುದು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಅಡಿಕೆ ಬೆಳೆ ಎನ್ನುವುದು ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಲಾಭವನ್ನು ತಂದುಕೊಡುವಂತಹ ಬೆಳೆಯಾಗಿದೆ. ಆದರೆ ಅಡಿಕೆ ಗಿಡಗಳಿಗೆ ಸರಿಯಾದ ಗೊಬ್ಬರವನ್ನು ಕೊಡದೆ ಇಳುವರಿಯನ್ನು ಕಡಿಮೆ ಪಡಿತಾ ಇರ್ತಾರೆ. ಸೊ ಈ ವಿಡಿಯೋದಲ್ಲಿ ನಾನು ತಿಳಿಸುವಂತಹ ಗೊಬ್ಬರ ಕೊಟ್ಟರೆ ಉತ್ತಮವಾದಂತಹ ಇಳುವರಿಯನ್ನು ಕೊಡುತ್ತದೆ. ಯಾಕೆಂದರೆ ನಾನು ಮೊದಲೇ ಈ ಗೊಬ್ಬರವನ್ನು ನಮ್ಮ ಸ್ವಂತ ತೋಟಕ್ಕೆ ಹಾಕಿ ಉತ್ತಮವಾದಂತಹ ಇಳುವರಿಯನ್ನು ಪಡೆದಿರ್ತೇನೆ. ಹಾಗಾಗಿ ನಾನು ಈ ಒಂದು ಗೊಬ್ಬರವನ್ನು ನಿಮಗೆ ಸಜೆಸ್ಟನ್ನು ಮಾಡ್ತೇನೆ. ಯಾರೆಲ್ಲ ಬೇಕೋ ಅವರು ಈ ಗೊಬ್ಬರವನ್ನು ಹಾಕಿ ತಮ್ಮ ಉತ್ತಮವಾದಂತಹ ಇಳುವರಿಯನ್ನು ಪಡೆದುಕೊಳ್ಬಹುದು. ಹಾಗಾದರೆ ಆ ಗೊಬ್ಬರ ಯಾವುದು ಅಂತ ತಿಳಿದುಕೊಳ್ಬೇಕಾದ್ರೆ ಈ ವಿಡಿಯೋವನ್ನು ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ಆ ಗೊಬ್ಬರ ಯಾವುದು, ಆ ಗೊಬ್ಬರವನ್ನು ಯಾವ ತಿಂಗಳಿನಲ್ಲಿ ಕೊಟ್ಟರೆ ಉತ್ತಮವಾಗಿ ರಿಸಲ್ಟ್ ಬರುತ್ತೆ ಹಾಗೂ ಆ ಗೊಬ್ಬರದಲ್ಲಿರ್ತಕ್ಕಂತಹ ಪೋಷಕಾಂಶಗಳು ಯಾವ್ಯಾವು, ಆ ಗೊಬ್ಬರದಿಂದ ಅಡಿಕೆ ಗಿಡಗಳಿಗೆ ಏನೆಲ್ಲ ಅನುಕೂಲಗಳು ಉಪಯೋಗಗಳು ಆಗುತ್ತವೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಹಾಗಾದರೆ ಈ ಗೊಬ್ಬರವನ್ನು ಯಾವ ತಿಂಗಳಲ್ಲಿ ಕೊಟ್ಟರೆ ಉತ್ತಮ ಅಂತಂದರೆ, ಈ ಗೊಬ್ಬರವನ್ನು ಜುಲೈ ಮತ್ತು ಆಗಸ್ಟ್ ತಿಂಗಳಿನಲ್ಲಿ ಕೊಟ್ಟರೆ ಅತ್ಯುತ್ತಮವಾದಂತಹ ರಿಸಲ್ಟ್ ಬರುತ್ತೆ. ಯಾಕೆಂದರೆ ಈ ಸಮಯದಲ್ಲಿ ಮಳೆಗಾಲ ಇರುತ್ತೆ. ಈ ಮಳೆಗಾಲದಲ್ಲಿ ಈ ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶಗಳು ಇರುವುದರಿಂದ ಆ ಗೊಬ್ಬರ ಕರಗಿ ಅಡಿಕೆ ಗಿಡಗಳು ಸರಿಯಾದಂತಹ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಕಾರಿಯಾಗುತ್ತೆ. ಹಾಗಾದರೆ ಆ ಗೊಬ್ಬರ ಯಾವುದು ಅಂತಂದರೆ ಮಹದನ್ ಕ್ರಾಪ್ 10 ಅಂತಕ್ಕಂಥ ಗೊಬ್ಬರ. ಮಹದನ್ ಕ್ರಾಪ್ 10 9 24 24. ಈ ಗೊಬ್ಬರವನ್ನು ಕೊಟ್ಟರೆ ವಾರ್ಷಿಕ ಇಳುವರಿಯಲ್ಲಿ 10% ರಿಂದ 12 ಇಲ್ಲ 15ರಷ್ಟು ಇಳುವರಿಯನ್ನು ಹೆಚ್ಚಿಗೆ ಪಡೆಯಬಹುದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಆದರೆ ಈ ಗೊಬ್ಬರದಲ್ಲಿ ಯಾವೆಲ್ಲ ಪೋಷಕಾಂಶಗಳನ್ನು ಒಳಗೊಂಡಿದೆ ಈ ಗೊಬ್ಬರ, ಅದೇ ಮಹಾಧನ್ 9 24 24 ಗೊಬ್ಬರ ಯಾವೆಲ್ಲ ಪೋಷಕಾಂಶಗಳನ್ನು ಒಳಗೊಂಡಿದೆ ಅಂದರೆ, ಸಾರಜನಕವನ್ನು ಹೊಂದಿದೆ, ರಂಜಕ, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಸಲ್ಫರ್, ಬೋರಾನ್ ಮತ್ತು ಕಬ್ಬಿಣದಂತಹ ಅತ್ಯುತ್ತಮ ಸೂಕ್ಷ್ಮ ಪೋಷಕಾಂಶಗಳನ್ನು ಸಹ ಇದು ಒಳಗೊಂಡಿದೆ. ಕೆಲವೊಂದು ಗೊಬ್ಬರಗಳು ಕೇವಲ NPKಯನ್ನು ಹೊಂದಿರುತ್ತವೆ, ಸೂಕ್ಷ್ಮ ಪೋಷಕಾಂಶಗಳನ್ನು ಹೊಂದಿರುವುದಿಲ್ಲ. ಆದರೆ ಈ ಗೊಬ್ಬರ NPKಯ ಜೊತೆಗೆ ಸೂಕ್ಷ್ಮ ಪೋಷಕಾಂಶಗಳನ್ನು ಸಹ ಒಳಗೊಂಡಿದೆ. ಅವು ಅವೇ ರಂಜಕ, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಸಲ್ಫಾನ್, ಬೋರಾನ್, ಕಬ್ಬಿಣ. ಇವು ಸಸ್ಯಗಳಿಗೆ ಅತಿ ಹೆಚ್ಚು ಇಳುವರಿಯನ್ನು ಕೊಡಲು ಸಹಕಾರಿಯಾಗುತ್ತವೆ. ಹಾಗಾದರೆ ಈ ಗೊಬ್ಬರವನ್ನು ನಾವು ಪ್ರತಿ ಗಿಡಕ್ಕೆ ಯಾವ ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ಗ್ರಾಮನ್ನು ನಾವು ಕೊಡಬೇಕು ಅಂತಂದರೆ, ಈಗ ಕೆಲವೊಂದು ಸಲ ಎಷ್ಟೆಷ್ಟೋ ಗಿಡಗಳು ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು ಮರಕ್ಕೆ ಇದನ್ನು 250 ಗ್ರಾಮ್ನಿಂದ 300 ಗ್ರಾಮನ್ನು ಅಡಿಕೆ ಗಿಡಕ್ಕೆ ಕೊಟ್ಟಿದ್ದೇ ಆದರೆ ಮಳೆಗಾಲದ ಸಮಯದಲ್ಲಿ ಇದು ಮುಂದಿನ ವರ್ಷದ ಫಸಲಿಗೆ ಉತ್ತಮವಾದಂತಹ ಒಂದು ಪೋಷಕಾಂಶವನ್ನು ಒದಗಿಸಿ ಒಳ್ಳೆಯ ಇಳುವರಿಯನ್ನು ಕೊಡಲು ಇದು ನೆರವಾಗುತ್ತೆ. ಹಾಗಾಗಿ ಈ ಗೊಬ್ಬರವನ್ನು ಮಹದನ್ 9 24 24 ಈ ಗೊಬ್ಬರವನ್ನು ಪ್ರತಿ ಗಿಡಕ್ಕೆ, ಅಂದರೆ ಅದೇ ಜುಲೈ ಮತ್ತು ಆಗಸ್ಟ್ ತಿಂಗಳಿನಲ್ಲಿ 250 ಗ್ರಾಮ್ನಿಂದ 300 ಗ್ರಾಮ್ನಷ್ಟು ಪ್ರತಿ ಗಿಡಕ್ಕೆ ಕೊಡಬೇಕಾಗುತ್ತೆ. ಸೊ ಈ ಗೊಬ್ಬರದಿಂದ ರೈತರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ಇದು ಅಧಿಕ ಇಳುವರಿಯನ್ನು ಕೊಡಲು ನೆರವಾಗುತ್ತೆ.